ಕೇಂದ್ರದಲ್ಲಿ ಮಂತ್ರಿ ಸ್ಥಾನಗಳ ಸಂಖ್ಯೆ ಹೆಚ್ಚಾಗ್ತಾನೆ ಬರ್ತಿದೆ. ಈ ಬಾರಿ ಲೋಕಸಭಾ ಚುನಾವಣೆಯ ಫಲಿತಾಂಶದಲ್ಲಿ ಕೇಂದ್ರದಲ್ಲಿ ಮೋದಿ ಸರ್ಕಾರ ಬಹುಮತ ಬರಲಿಲ್ಲವಾದರೂ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದೆ. ಹಾಗೆ ಮಂತ್ರಿ ಸ್ಥಾನಗಳು ಕೂಡ ಕಳೆದ ವರ್ಷಗಳಿಂದ ಹೆಚ್ಚಳವಾಗ್ತಾನೆ ಇದೆ. ಇನ್ನು ಇದರ ಬಗ್ಗೆ ಕ್ರಮ ಪ್ರಕಾರವಾಗಿ ನಾವು ನೋಡೋದಾದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಲವತ್ತಾರು ಮಂದಿ ಮಂತ್ರಿಗಳಿಗೆ ಸ್ಥಾನವನ್ನ ನೀಡಲಾಗಿತ್ತು. ಅದಾದ ಬಳಿಕ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತೊಂಬತ್ತು ಮಂದಿ ಮಂತ್ರಿಗಳಿಗೆ ಸ್ಥಾನವನ್ನ ನೀಡಲಾಯಿತು. ಇದೀಗ ಈ ಬಾರಿ ಕೇಂದ್ರದಲ್ಲಿ ಎಪ್ಪತ್ತೆರಡು ಮಂತ್ರಿಗಳಿಗೆ ಸ್ಥಾನವನ್ನ ನೀಡಲಾಗಿದೆ. ಇನ್ನು ಉತ್ತರ ಪ್ರದೇಶದಲ್ಲಿ ಬಹಳ ಕಡಿಮೆ ಸೀಟ್ ಸಿಕ್ಕಿದ್ದು ಕೇವಲ ಹತ್ತು ಮಂದಿ ಮಂತ್ರಿಗಳಿಗೆ ಸ್ಥಾನವನ್ನ ನೀಡಲಾಗಿದೆ. ಇನ್ನು ರಾಜ್ಯದಲ್ಲಿ ಐವರು ಸಂಸದರಿಗೆ ಸಚಿವ ಸ್ಥಾನವನ್ನ ನೀಡಲಾಗಿದೆ. ಅದರಲ್ಲಿ ನಿರ್ಮಲಾ ಸೀತಾರಾಮನ್, ಎಚ್ ಡಿ ಕುಮಾರಸ್ವಾಮಿ ಹಾಗೂ ಪ್ರಹ್ಲಾದ್ ಜೋಶಿ ಅವರು ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿದ್ದಾರೆ. ಉಳಿದಂತೆ ಶೋಭಾ ಕರಂದ್ಲಾಜೆ ಹಾಗೂ ವಿ ಸೋಮಣ್ಣ ಅವರನ್ನ ರಾಜ್ಯ ಖಾತೆ ಸಚಿವ ಸ್ಥಾನವನ್ನ ನೀಡಲಾಗಿದೆ.